Audio Jungle.
ಗಂಗಾವತಿಯ ಸಂಕಲ್ಪ ಎಜುಕೇಷನ್ ಟ್ರಸ್ಟಿನ ಸಂಕಲ್ಪ ಪ್ರಥಮ ದರ್ಜೆ ಕಲಾ ಮತ್ತು ವಾಣಿಜ್ಯ ಮಹಿಳಾ ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರವನ್ನು ಗಂಗಾವತಿಯ ಹಿರಿಜಂತಕಲ್ ಗ್ರಾಮದಲ್ಲಿರುವ ಶ್ರೀ ಮುಡ್ಡಾಣೇಶ್ವರ ದೇವಸ್ಥಾನದ ಬಸವ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಶಿಬಿರದ ಉದ್ಘಾಟನೆಯನ್ನು ಮಾಜಿ ನಗರಸಭೆ ಸದಸ್ಯರಾದ ಇ ಪರಮೇಶ್ವರ್ ಅವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಪ್ರಾಧ್ಯಾಪಕರಾದ ನಾಗರಾಜ್ ಎಚ್ ರವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಯೋಜನೆಯ ಕುರಿತಾಗಿ ಪ್ರಾಸ್ತಾವಿಕ ನುಡಿಗಳನ್ನು ಆಡೋದಕ್ಕೆ ನನಗೆ ಇಲ್ಲಿ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಭಾರತದ ಸ್ವಾತಂತ್ರ್ಯಕ್ಕಾಗಿ ಅತ್ಯಂತ ಮುಂಚೂಣಿಯಲ್ಲಿ ನಿಂತು ಭಾರತದ ಸ್ವಾತಂತ್ರ್ಯವನ್ನ ದೊರಕಿಸಿಕೊಟ್ಟವರಲ್ಲಿ ಒಬ್ಬರಾಗಿರುವಂತ ಮಹಾತ್ಮ ಗಾಂಧೀಜಿಯವರು ಯಾವಾಗಲೂ ಕೂಡ ಅವರು ದೇಶದ ಅಭಿವೃದ್ಧಿ ಹಳ್ಳಿಗಳ ಅಭಿವೃದ್ಧಿಯಿಂದ ಮಾತ್ರ ಸಾಧ್ಯ ಅಂತ ಅವರ ಕಲ್ಪನೆ. ಹಳ್ಳಿಗಳ ಅಭಿವೃದ್ಧಿ ಆದ್ರೆ ಮಾತ್ರ ದೇಶದ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಹಳ್ಳಿಗಳ ಅಭಿವೃದ್ಧಿ ಆಗಬೇಕು ಅಂದ್ರೆ ಕಾಲೇಜು ಹಂತದ ವಿದ್ಯಾರ್ಥಿಗಳಿಗೆ ಈ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ವಿಶೇಷವಾದಂತಹ ಶಿಬಿರಗಳನ್ನ ನಡೆಸುವ ಮೂಲಕ, ದೈನಂದಿನ ಚಟುವಟಿಕೆಗಳನ್ನು ನಡೆಸುವ ಮೂಲಕ ಆ ಗ್ರಾಮದ ಅಭಿವೃದ್ಧಿಯ ಕಲ್ಪನೆಯನ್ನ ಇಟ್ಟುಕೊಂಡು ಈ ರಾಷ್ಟ್ರೀಯ ಸೇವಾ ಯೋಜನೆಯನ್ನ ಜಾರಿಗೆ ತರಲಾಯಿತು. ಅದರ ಇತಿಹಾಸ ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕಿಂತ ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಅದರ ಇತಿಹಾಸ ಗೊತ್ತಿರಲಿ. ಆದರೆ ರಾಷ್ಟ್ರದ ಸೇವಾ ಯೋಜನೆ ಇತಿಹಾಸಕ್ಕಿಂತ ನಮ್ಮ ಕಾಲೇಜಿನ ಈ ರಾಷ್ಟ್ರೀಯ ಸೇವಾ ಯೋಜನೆಯ ಇತಿಹಾಸವನ್ನ ನಾನು ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾವು ಈ ಸಾಲಿನ ಅಂದ್ರೆ 2023-24ನೇ ಈ ವಾರ್ಷಿಕ ವಿಶೇಷ ಶಿಬಿರ ನಮ್ಮ ಕಾಲೇಜಿನ 10ನೇ ವರ್ಷದ ವಾರ್ಷಿಕ ವಿಶೇಷ ಶಿಬಿರ ಇದು.
ಎಷ್ಟನೇ ವರ್ಷದ್ದು? 10ನೇ ವರ್ಷದ ವಾರ್ಷಿಕ ವಿಶೇಷ ಶಿಬಿರ ಇದು. ಆರಂಭದಲ್ಲಿ ನಮ್ಮ ಕಾಲೇಜಿನಲ್ಲಿರುವಂತಹ ಅನೇಕ ಉಪನ್ಯಾಸಕರು ರಾಷ್ಟ್ರೀಯ ಸೇವಾ ಯೋಜನೆಯ ಶಿಬಿರಾಧಿಕಾರಿಗಳಾಗಿ ಇದನ್ನ ಮೊದಲಿಗೆ ನಮ್ಮ ಕಾಲೇಜಿನಲ್ಲಿ ಆರಂಭ ಮಾಡಿದ್ಯಾರಂದ್ರೆ ಶ್ರೀಯುತ ಬಸನಗೌಡರು. ಬಸನಗೌಡರು ಇದನ್ನ ಈ ವಾರ್ಷಿಕ ವಿಶೇಷ ಶಿಬಿರವನ್ನ ಮೊಟ್ಟ ಮೊದಲು ನಾವು ಫಸ್ಟ್ ಶಿಬಿರವನ್ನ ಮಾಡಿದ್ದು ಬಾಪಿರೆಡ್ಡಿ ಕ್ಯಾಂಪ್. ನಾವು ಫಸ್ಟ್ ಅಲ್ಲೇ ಆರಂಭ ಮಾಡಿದ್ವಿ. ಎರಡನೇ ವರ್ಷವೂ ಕೂಡ ಅಲ್ಲೇ ಈ ಕ್ಯಾಂಪ್ ಅನ್ನು ನಾವು ಯಶಸ್ವಿಯಾಗಿ ನಿರ್ವಹಿಸಿದ್ವಿ. 2 ವರ್ಷಗಳ ಕಾಲ ಅವರು ಈ ಶಿಬಿರದ ಶಿಬಿರಾಧಿಕಾರಿಗಳಾಗಿ ಅತ್ಯಂತ ಯಶಸ್ವಿಯಾಗಿ 2 ವರ್ಷಗಳ ಕಾಲ ಅಲ್ಲಿ ಶಿಬಿರವನ್ನು ನಡೆಸಿದರು. ನಂತರ ನಾವು ಕಾಲೇಜಿನ ಆಡಳಿತ ಮಂಡಳಿ ಮತ್ತು ಪ್ರಾಚಾರ್ಯರು ಎಲ್ಲರೂ ಸೇರ್ಕೊಂಡು ಆಯ್ಕೆ ಮಾಡಿಕೊಂಡಂತ ಗ್ರಾಮ ಚಿಕ್ಕಜಂತಗಲ್. ಸೊ ಚಿಕ್ಕಜಂತಗಲ್ನಲ್ಲಿ ಮೂರನೇ ಒಂದು ವಾರ್ಷಿಕ ವಿಶೇಷ ಶಿಬಿರವನ್ನ ಆಯೋಜನೆ ಮಾಡಲಾಯಿತು. ಅಲ್ಲಿ ನಮ್ಮ ಕಾಲೇಜಿನ ಇಬ್ಬರು ಶಿಬಿರಾಧಿಕಾರಿಗಳು, ಕನ್ನಡ ಪ್ರಾಧ್ಯಾಪಕರಾದಂತಹ ಬಸವರಾಜ್ ಅವರು, ಮತ್ತೊಬ್ಬರು ಆಂಗ್ಲ ಭಾಷೆಯ ಪ್ರಾಧ್ಯಾಪಕರಾದಂತಹ ವಿಶ್ವನಾಥ್ ಸರ್ ಅವರು ಆ ಶಿಬಿರದ ಅಧಿಕಾರಿಗಳಾಗಿ ಕಾರ್ಯವನ್ನ ಕೈಗೆತ್ತಿಕೊಂಡ್ರು.
ಈ ವೇಳೆ ವಿದ್ಯಾರ್ಥಿಗಳು ರಾಷ್ಟ್ರೀಯ ಸೇವಾ ಯೋಜನೆಯ ಗೀತೆಯನ್ನು ಹಾಡಿದರು.
ಮಿತ ಸಂತತಿ ಹಿತ ನುಡಿಯ ನುಡಿಯೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ, ಪರಿಸರ ಅಭಿವೃದ್ಧಿ ಮಾಡುತ್ತಾ ಸಾಗೋಣ, ಜೈವಿಕ ಅನಿಲಯಂತ್ರ ಪ್ರಚಾರಗೊಳಿಸೋಣ, ಹೊಗೆರಹಿತ ಹೊಲೆಗಳನ್ನು ನಿರ್ಮಾಣ ಮಾಡಿ ಸೇವೆಯ ಮಾಡೋಣ ಬನ್ನಿ. ಜಾತಿ ಮತ ಪಂಥಗಳ ಭೇದವ ಮರೆತು ಸದ್ಭಾವದಿಂದ ಎಲ್ಲರಲ್ಲೂ ಬೆರೆತು ದ್ವೇಷ ಅಸೂಯೆ ಮನದಿಂದ ಕಳೆದು ಸೇವೆಯ ಮಾಡೋಣ ಬನ್ನಿ. ಸಹಕಾರ ಸೌಹಾರ್ದ ಬೆಳೆಸೋಣ ಬನ್ನಿ, ರಾಷ್ಟ್ರೀಯ ಭಾವೈಕ್ಯ ಗುಣಿಸೋಣ ಬನ್ನಿ, ಯುವಶಕ್ತಿ ಜನತೆ ಪಠಿಸೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ. ಸ್ಮಾರಕಗಳ ರಕ್ಷಣೆ ಮಾಡುತ್ತಾ ನಾವು, ಭವ್ಯ ಪರಂಪರೆಯ ಬೆಳೆಸುತ್ತಾ ನಾವು, ವ್ಯಕ್ತಿ ವಿಕಸನದ ಸಾಧನೆಯ ಮಾಡುತ್ತಾ ಸೇವೆಯ ಮಾಡೋಣ ಬನ್ನಿ.
ನಂತರ ಉಪಸ್ಥಿತರಿದ್ದ ಅತಿಥಿಗಳು ರಾಷ್ಟ್ರೀಯ ಸೇವಾ ಯೋಜನೆಯ ಶಿಬಿರದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ನಮ್ಮ ಜಂತಕಲ್ಲಿನ ನಮ್ಮ ಬಸವ ಮಂಟಪದಲ್ಲಿ ಹಮ್ಮಿಕೊಂಡಿರೋದು ಬಹಳ ಖುಷಿಯ ಸಂಗತಿ. ಜೊತೆಗೆ ಇದು ಒಂದೇ ವರ್ಷ ಅಲ್ಲ, 3 ವರ್ಷ ಅಂತ ಹೇಳಿದಾಗ ನಮ್ಗೆ ಇನ್ನೂ ಬಹಳ ಖುಷಿ ಆಯ್ತು. 3 ವರ್ಷ ಅಲ್ಲ, ನೀವು ಎಲ್ಲಿವರೆಗೂ ಶಿಬಿರ ಮಾಡ್ತೀವಿ ಅಂದ್ರೆ ನಮ್ಮ ದೇವಸ್ಥಾನದಲ್ಲಿ ಯಾವಾಗಲೂ ಕೂಡ ನಾವು ತಯಾರಿನೇ. ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಗಣ್ಯಮಾನ್ಯರು ಸದಾ ಸಿದ್ಧ ಇರ್ತಾರೆ.
ಇದರಲ್ಲಿ ಎರಡು ಮಾತಿಲ್ಲ. ನಮ್ಮ ರಾಘವ ಶೆಟ್ಟರು ಕೂಡ ಇವತ್ತು ಬರ್ಬೇಕಾಯ್ತು, ಅನುಪಸ್ಥಿತಿಯಲ್ಲಿ ಕೂಡ ಅವರು ಕೂಡ ಈ ಕಾರ್ಯಕ್ರಮ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಇವತ್ತು ಈ ಶಿಬಿರ ನಿಮಗೆ ಗೊತ್ತಿರಬೇಕು, ಈ ಒಂದು ಕಾಲೇಜು ಹಂತದಲ್ಲಿ ನಾವು ಏನೆಲ್ಲ ಕಲಿಬೇಕು ಅಂತಂದ್ರೆ ಈ ರಾಷ್ಟ್ರೀಯ ಸೇವಾ ಶಿಬಿರದಲ್ಲಿ ನಾವು ಪಾಲ್ಗೊಳ್ಬೇಕು. ಪಾಲ್ಗೊಂಡಾಗೆ ನಮ್ಮ ಜೀವನಕ್ಕೆ ಒಂದು ದಾರಿ ಅಂತ ನಾವು ಭಾವಿಸ್ತೀವಿ. ಏಕೆ ಅಂದ್ರೆ ಕಾಲೇಜಲ್ಲಿ ಶಾಲೆಯಲ್ಲಿ ನಾವು ಕಲಿತಕ್ಕಂಥ ವಿಷಯನೇ ಬೇರೆ, ಇದು ನೈಸರ್ಗಿಕ. ನಾವು ಹೇಗಂತಂದ್ರೆ ಇದು ಮಾಡಿದಾಗಲೇ ನಮ್ಮ ಸ್ವಚ್ಛತೆ ಬಗ್ಗೆ ನಮಗೆ ಅನುಭವ ಬರೋದು. ಇದು ಗಾಂಧೀಜಿಯವರ ಒಂದು ದೊಡ್ಡ ಕನಸು. ಗಾಂಧೀಜಿಯವರ ದೊಡ್ಡ ಕನಸು ಈ ಊರು ಗ್ರಾಮ ಎಲ್ಲ ಒಂದು ಹಂತದಿಂದ ಸ್ವಚ್ಛತೆಯಲ್ಲಿ ನಾವು ಪಾಲ್ಗೊಳ್ಬೇಕು. ಸ್ವಚ್ಛತೆ ಮಾಡಿದ್ರೆ ಮಾತ್ರ ನಾವು ರಾಷ್ಟ್ರೀಯ ಮಟ್ಟಕ್ಕೆ ನಾವು ಸ್ವಚ್ಛತೆ ಮಾಡ್ತಕ್ಕಂಥ ಕೆಲಸ ಮಾಡಬಹುದು, ಎಲ್ಲಾ ರೀತಿಯಲ್ಲಿ ಕೂಡ, ಒಂದೇ ರೀತಿ ಅಲ್ಲ. ಹಾಗಾಗಿ ಈ ಮಕ್ಕಳ ಈ ಒಂದು 7 ದಿನಗಳ ಶಿಬಿರದಲ್ಲಿ ಬಹಳ ಅಚ್ಚುಮೆಚ್ಚಾಗಿ ಕೆಲಸಗಳು ಮಾಡ್ರಿ. ಇವತ್ತು ಈ ಒಂದು ಶಿಬಿರ ಬಹಳ ಯಶಸ್ವಿ ಆಗಲಿ ಅಂತ ನಾನು ಕೇಳ್ಕೊಳ್ತಾ.
ಇರ್ತಕ್ಕಂಥ ಶಿಕ್ಷಣ ಪ್ರೇಮಿಗಳಾಗಿರುವ ಮತ್ತು ಹಿರಿಯ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಆರಾಧ್ಯ ದೇವ ಚನ್ನಬಸವ ತಾತನವರ ಪಾದಪದ್ಮಗಳನ್ನು ಈ ಸಂಕಲ್ಪ ಎಜುಕೇಶನ್ ಟ್ರಸ್ಟ್ ಹಾಗೂ ಸಂಕಲ್ಪ ಪ್ರಥಮ ದರ್ಜೆ ಕಲಾ ಮತ್ತು ವಾಣಿಜ್ಯ ಮಹಿಳಾ ಮಹಾವಿದ್ಯಾಲಯ ಗಂಗಾವತಿಯವರ ಆಶ್ರಯದಲ್ಲಿ ವಿದ್ಯಾರ್ಥಿನಿ ಮಿತ್ರರು, ಈ ಒಂದು ಶಿಬಿರ ಆಗ್ಲಿಕ್ಕಿಲ್ಲ. ನಾನು ಕೂಡ ನನ್ನ ಕಾಲೇಜಿನಲ್ಲಿ ನಾನು ಓದುವಾಗ ಕೂಡ 3 ವರ್ಷ ಈ ಒಂದು ಶಿಬಿರಾರ್ಥಿಯಾಗಿ ಕೂಡ ನಾನು ಕೆಲಸ ಮಾಡಿದ್ದೆ. ಕೊಟ್ರೇಶ್ವರ ವಿದ್ಯಾವರ್ಧಕ ಸಂಘದ ಒಂದು ವೀರೇಶ್ ಕೆಎನ್ಎಸ್ ಸರ್ ಇದ್ರು, ಆಗ ವೀರೇಶ್ ಯಾವಾಗಲ್ ಕೆಎನ್ಎಸ್ ಸರ್ ಅವರಿಗಿಲ್ಲ. ಆಮೇಲೆ ವೀರೇಶ್ ಯಾವಾಗಲ್ ಸರ್ ಅವರ ಒಂದು, ಆಮೇಲೆ ರಾಜೇಂದ್ರ ಪ್ರಸಾದ್ ಸರ್ ಅವ್ರ ಕೈಯಲ್ಲಿ ಕೂಡ ನಾವು ಈ ಶಿಬಿರಗಳನ್ನು ಅಲ್ಲಿ ಕೊಟ್ರೇಶ್ವರ ಕಾಲೇಜ್ ಹಿಂದೆ ಗುಡ್ಡವನ್ನು ಕ್ಲೀನ್ ಮಾಡಿದಂಥದ್ದು ನಮಗೆ ನೆನಪು. ಅವಾಗಲಿಂದ ಈ ಒಂದು ಶಿಬಿರ ಅಂದ್ರೆ ಬಹಳ ಶ್ರೇಷ್ಠ ನಮ್ಮ ವಿದ್ಯಾರ್ಥಿಗಳಿಗೆ. ಯಾಕಂತಂದ್ರೆ ನಾವು ಎಲ್ಲೆಲ್ಲಿ ಯಾವ ರೀತಿ ಏನಿರುತ್ತೆ ನಮ್ಮ ಸ್ವಚ್ಛತಾ ನಮ್ಮಲ್ಲಿರ್ತಕ್ಕಂಥ ಮನೋಭಾವನೆ, ಸ್ವಚ್ಛತೆ ಮಾಡೋದು ಯಾವ ರೀತಿ, ಊರನ್ನು ಯಾವ ರೀತಿ ಮಾಡಬೇಕು, ನಮ್ಮ ಅಕ್ಕಪಕ್ಕ ಯಾವ ತರ ಇರಬೇಕು, ನಮ್ಮ ಹಿಂದೆ ಮುಂದೆ ಯಾವ ತರ ಇರ್ಬೇಕು ಅನ್ನೋದೊಂದು ಈ ಒಂದು ಶಿಬಿರ ಕೂಡ ಒಂದು ಕಲಿಸ್ಕೊಡ್ತದೆ. ಈ ಒಂದು ಶಿಬಿರ ಯಾಕೆ ಮಾಡ್ತಾರಪ್ಪ ಅಂತಂದ್ರೆ ನಮ್ಮ ಒಂದು ಗ್ರಾಮ ಸ್ವಚ್ಛತೆ ಅಂತ ಫಸ್ಟ್ ಮಾಡ್ತಾ ಇದ್ರು. ತದನಂತರ ಹಳ್ಳಿ ಗ್ರಾಮ ಎರಡು ಅದನ್ನ ಮಾಡ್ತಾ ಅಂತ ಒಂದು ಕೆಲಸವನ್ನ ಅದೇ ರೀತಿ ರಾಷ್ಟ್ರೀಯ ಸೇವಾ ಯೋಜನೆ ಅಂತೇಳಿ ಇದನ್ನ ಒಂದು ಕಾರ್ಯರೂಪಕ್ಕೆ ತಂದು ಇದನ್ನು ಮಾಡ್ತಾ ಇದ್ದಾರೆ. ಹಾಗೆ ಈ ನಮ್ಮ ಒಂದು ದೇವಸ್ಥಾನದಲ್ಲಿ 10ನೇ ವರ್ಷ ಅಂದ್ರೆ ದಶಮಾನೋತ್ಸವ ಒಂದು ಕಾರ್ಯಕ್ರಮವನ್ನು ನೀವು ಮಾಡ್ತಾ ಇದ್ರಂದ್ರೆ ನಮಗೂ ಕೂಡ ಬಹಳ ಸಂತೋಷ. ಇನ್ನೊಂದು ಏನಪ್ಪಾ ಅಂತಂದ್ರೆ 3 ವರ್ಷ ದತ್ತು ತಗೊಳ್ಳುವಂತ ಒಂದು ವಿಷಯವನ್ನು ಪ್ರಸ್ತಾಪನೆ ಮಾಡಿದ್ರು ಪ್ರಾಸ್ತಾವಿಕದಲ್ಲಿ. ನೀವು ಈ 3 ವರ್ಷದಲ್ಲಿ ನೀವು ಎಷ್ಟು ವರ್ಷ ಮಾಡ್ತೀವಿ ಅಂದ್ರೆ ಕೂಡ ನಮ್ಮ ದೇವಸ್ಥಾನದ ಅಧ್ಯಕ್ಷನಾಗಿ ಹಾಗೂ ಎಲ್ಲ ಸರ್ವ ಸದಸ್ಯರು, ಊರಿನ ಹಿರಿಯರ ಅವರ ಒಂದು ಅಪ್ಪಣೆ ಮೇರೆಗೆ ನೀವು ಎಷ್ಟು ವರ್ಷ ಮಾಡಿದ್ರು ಕೂಡ ನಮ್ಮ ದೇವಸ್ಥಾನದಲ್ಲಿ ನಿಮ್ಮ ಸಹಕಾರ ಯಾವಾಗಲೂ ಇರುತ್ತೆ ಅನ್ನೋದನ್ನು ನಾವು ಇವತ್ತು
ಬೇರೆ ಕಾರ್ಯಕ್ರಮಗಳಲ್ಲಿ ನಮ್ಮ ದೇವಸ್ಥಾನದಲ್ಲಿ ನಡೆದಿದೆ. ನಮ್ಮ ಅಧ್ಯಕ್ಷರು ಹೇಳಿದಾಗೆ ಎಲ್ಲಾ ರೀತಿಯಿಂದ ನಾವು ಸಹಕಾರ ಮಾಡಿದ್ದೀವಿ. ಆ ಹಿಂದಿನ ಸರ್ತಿಯಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. 2013ರ ನಂತರ ಬಸವರಾಜ ಅಂಗಡಿ ಅವರು ಅಧ್ಯಕ್ಷರಾಗಿದ್ದರು. ಹಿಂದಿನ ಅವಧಿಯಲ್ಲಿ ಕೂಡ ನಾವು ಕೂಡ ಎಲ್ಲರಿಗೂ ಸಹಕಾರ ಮತ್ತು ನೀಡ್ಕೊಂತ ಬಂದಿದ್ವಿ. ಹಾಗೆ ನಾವು ನಮ್ಮ ಕೊಟ್ರೇಶ್ವರ ಕಾಲೇಜಿನಲ್ಲಿ ನಮ್ಮ PUC ಮುಗಿಸಿದ್ವಿ. ನಮ್ಮ ಸರ್ ಸೋಮಶೇಖರ್ ಸರ್ ನಮ್ಮ ಲೆಕ್ಚರ್. ಓದ್ರಿ ಓದ್ರಿ ಅಂತ ಭಾಳ ಹೇಳ್ತಿದ್ರು. ನಾವು ಕೆಲವೊಂದು ಇರ್ತಿದ್ವಲ್ಲ, ಹಾಗಾಗಿ ಸ್ವಲ್ಪ ನಮ್ಮ ವಿದ್ಯಾಭ್ಯಾಸ ಅತಂತ್ರ ಸ್ಥಿತಿಯಲ್ಲಿ ಬಂತು. ಅವಾಗ ಕಷ್ಟದ ಪರಿಸ್ಥಿತಿಗಳು ಇದ್ವು. ಹಾಗೆ ನಮ್ಮ ಸರ್ ಮಾತು ಕೇಳಿಲ್ಲಲ್ಲಪ್ಪ ಅಂತ ನಮಗೆ ಇವತ್ತು ನೋವು ಅನಿಸ್ತೈತಿ. ಆದ್ರೆ ನಮ್ಮ ಸರ್ ಎಲ್ಲೇ ಕಾಣಲಿ, ಏನಪ್ಪ ಕೋರಿ ಬಸವರಾಜ್ ಆರಾಮದಿ ಅಂತಾರೆ. ಆರಾಮದಿ ಸರ್ ಅಂತ, ಏನ್ ಮಾಡ್ಕೊಂತಪ್ಪ ಹಿಂಗೆ ಒಂದು ಸಣ್ಣ ಪುಟ್ಟ ವ್ಯವಹಾರ ಮಾಡ್ಕೊಂತ ಸರ್ ಅಂತ ಹೇಳಿದ್ರು. ಚಲೋ ಆತಪ್ಪ, ಚೆನ್ನಾಗಿರ್ರಿ, ನೀವು ಓದಿಲ್ಲ ಅಂತಂದು ಹೇಳಿದ್ರು. ಆದ್ರೆ ನಮ್ಗೆ ಇವತ್ತು ಹೇಳಿದ್ರೆ ನಮ್ಗೆ ಒಂದು ಮನೆ ಮನಸ್ಸಿನಲ್ಲಿ ಓದಿಲ್ಲಲ್ಲಪ್ಪ ಅಂತಂದು ಆ ಭಾವನೆ ಬರ್ತೈತೆ. ಆದ್ರೆ ಸರ್ ನಮ್ಮ ಬಗ್ಗೆ ಬಹಳ ಕಾಳಜಿ ಇದ್ರು. ವಿಶೇಷವಾಗಿ ಅವ್ರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ.
ಏನ್ ಕೆಲಸ ನಿಮ್ಗೆ, ಏನ್ ತಲೆಗೈತೆ ನಿಮ್ಗೆ? ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ನೀವೆಲ್ಲ ಓದ್ಬೇಕು, ಚೆನ್ನಾಗಿ ಓದ್ಬೇಕು. ನಿದ್ದೆ ನಿದ್ದೆ ಮತ್ತೆ ಇರೋದಿಲ್ಲ, ನಿದ್ದೆ ಇರೋದಿಲ್ಲ. ನಿದ್ದೆ ಸ್ವಲ್ಪ ತಡೆಗಟ್ಟಬೇಕು, ಓದ್ಬೇಕು, ಬರೀಬೇಕು, ಚೆನ್ನಾಗಿ ಓದ್ರಿ, ಬರೀರಿ. ಎಲ್ಲ ಇರ್ಲಿ, ನೀವು ದೇವರ ಆಶೀರ್ವಾದ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ.
ಅನಿಸ್ತದೆ. ಸೇವೆ ಬಗ್ಗೆ ನಾನು ಪಾಠ ಮಾಡ್ತೀನಿ, ಸೇವೆ ಮಾಡೋದೇ ಗೊತ್ತಿಲ್ಲ ಅಂತಂದ್ರೆ ಸಕ್ರೆ ಹೆಂಗಿದೆ ಅಂದ್ರೆ ಸಿಹಿ ಅಂತ ಹೇಳ್ತೀವಿ. ಸಿಹಿ ಅಂತ ಏನ್ ಹೇಳಂಗಿಲ್ಲ, ಅದು ಅನುಭವ. Experience cannot be explained. So this is a wonderful forum where you can participate and share the experience, not at top level and bottom level. What I mean, bottom level ಸೇವೆ ಅಂದ್ರೆ ನಾವು ದೊಡ್ಡವರಲ್ಲಿ ಇರೋದೇನು ದೊಡ್ಡದಲ್ಲ. ಸೊ ತಳಮಟ್ಟದಲ್ಲಿ ಕೂಡ ನಾವು ಎಲ್ಲಾ ಸೇವೆಗಳನ್ನ ಅನುಭವಿಸ್ಲಿಕ್ಕೆ ಅದ್ಭುತವಾದ ವೇದಿಕೆ. ಏನಾದ್ರೂ ಜೀವನದಲ್ಲಿ ಕಲಿಬೇಕು, ವ್ಯಕ್ತಿತ್ವವನ್ನ ವಿಕಸನೆ ಮಾಡ್ಕೋಬೇಕು ಅಂತಂದ್ರೆ ಇಂಥ ವೇದಿಕೆ ಬಹಳ ವರವಾದ ವೇದಿಕೆ. ರಾಷ್ಟ್ರೀಯ ಸೇವಾ ಯೋಜನೆ ಏನು ಈ ಯೋಜನೆ ಇದೆಯಲ್ಲ, ಸಂಸ್ಥೆಗಳಿಗೆ ಕೊಟ್ಟಿರೋದು ಸರ್ಕಾರ, ಇದು ನಿಜವಾದ ವರನೇ. ನಮ್ಮ ಸಂಸ್ಥೆ ಪ್ರತಿ ಸಾರಿ ಕೂಡ ಅದ್ಭುತವಾಗಿ ಆಚರಣೆ ಮಾಡಿ ಎಲ್ಲವನ್ನ ವಿದ್ಯಾರ್ಥಿಗಳಿಗೆ ನಾವು ಒದಗಿಸಿ ಯಶಸ್ವಿಯಾಗಿ ಇಂಥ ಸಮಿತಿಯವರು ಪುಣ್ಯಾತ್ಮರು ನಿಜವಾಗ್ಲೂ ಸಹಕಾರದಿಂದ ನಾವು ಪ್ರತಿ ವರ್ಷ ಮುಗಿಸ್ತಾ ಇದ್ದೀವಿ ಸರ್. ಇದು ನಿಜವಾದ ಹೆಮ್ಮೆಯ ವಿಷಯ. ಆಮೇಲೆ ಸೇವೆ ವಿಷಯ ಅಂತ ಬಂದಾಗ ಮಾತು ಎರಡು ಸಾಲದಿಲ್ಲ, ಅದನ್ನ ಹಲವು ಪದಾಧಿಕಾರಿಗಳು ಅದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ಅದೇನಂತಾರಲ್ಲ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತೆ. ಅಂದ್ರೆ ಕಣ್ಣಿಗೆ ಕಂಡಿದ್ದು ನಶಿಸಿ ಹೋಗ್ತದೆ, ಅದು ಕ್ಷರ. ಕಣ್ಣಿಗೆ ಕಾಣದ್ದೇನಿದೆಯಲ್ಲ ಅದು ಇವತ್ತು ನಾಶವಾಗೋದಿಲ್ಲ, ಅದು ಅವಿನಾಶ ಅಂತ ಕರಿತೀವಿ. ಅಂದ್ರೆ ನಾಶವಾಗದೇ ಇರೋದು. ಅದಕ್ಕೆ ಜಂಗಮ ಕಳಿವಿಲ್ಲ, ಸಾವಿರ ಕಳಿವುಂಟು. ಈ ನಾಶವಾಗುವು ಯಾವ್ಯಾವು ಅಂದ್ರೆ ಸ್ನೇಹ, ಪ್ರೀತಿ, ತ್ಯಾಗ, ಭಕ್ತಿ, ಮತ್ತೆ ಐದು ಅಂಶಗಳು: ಸ್ನೇಹ, ಪ್ರೀತಿ, ಸೇವೆ, ತ್ಯಾಗ, ಭಕ್ತಿ. ಈ ಪಂಚಭೂತಗಳಿದ್ದಂಗೆ ಈ ಪಂಚಶಕ್ತಿಗಳು. ಇದನ್ನ ನಾವು ಪಾಠದಿಂದಾಗ್ಲಿ ಅಥವಾ ಒಂದು ಪುಸ್ತಕದಿಂದ ಪುಸ್ತಕದಿಂದ ಕಲಿಯವಲ್ಲ. ಸೇವೆಯ ಅನುಭವಗಳ ಮುಖಾಂತರ ಪ್ರೀತಿಯ ಇನ್ನೊಂದು ರೂಪನೇ ಸೇವೆ, ಸೇವೆ ಇನ್ನೊಂದು ರೂಪನೇ ತ್ಯಾಗ, ತ್ಯಾಗದ ಇನ್ನೊಂದು ರೂಪನೇ ಭಕ್ತಿ. ಹೀಗೆ ಇವೆಲ್ಲವನ್ನ ಒಗ್ಗೂಡಿಸ್ಲಿಕ್ಕೆ ಅದ್ಭುತವಾದ ವೇದಿಕೆ ಅಂತ ಹೇಳ್ತೀವಿ. ಅದಕ್ಕೆ ಹೇಳ್ತೀವಿ, ಈ ದುಡ್ಲಿಂದ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ? ಏನು ಮಾಡಕ್ಕಾಗಲ್ಲ. ದುಡ್ಲಿಂದ ಏನ್ ಕೊಂಡ್ತೀವಿ ನಾವು? ಹಾಸಿಗೆ ಕೊಂಡ್ಬೋದು, ನಿದ್ದೆ ಕೊಡಕ್ಕಾಗಲ್ಲ. ದುಡ್ಡಿನಿಂದ ಪುಸ್ತಕ ಕೊಂಡ್ಬೋದು, ವಿದ್ಯೆ ಕೊಡಕ್ಕಾಗತ್ತಾ? ದುಡ್ಡಿನಿಂದ ಔಷಧ ಕೊಂಡ್ಬೋದು, ಆರೋಗ್ಯ ಕೊಡಕ್ಕಾಗತ್ತಾ? ಈ ಜೈನ ಧರ್ಮದಲ್ಲಿ ಶ್ವೇತಾಂಬರಗಳಂತಿರ್ತಾರೆ ನೋಡಿದ್ರಲ್ಲ, 1 ರೂಪಾಯಿ ಬಗಲಾಗಿರೋದಿಲ್ಲ, ಇಡೀ ವಿಶ್ವ ಸಂಚಾರ ಮಾಡ್ತಾರೆ. ದುಡ್ಡು ಬಗಲಾಗಿದ್ದು ಏನಾದ್ರೂ ಸಾಧನೆ ಮಾಡ್ತೇವೆ ಅನ್ನೋದು ನಮ್ದೊಂದು ಕಲ್ಪನೆ ಅಷ್ಟೇ. ಅದು ಇಲ್ಲದೆ ಹೋದ್ರು ಕೂಡ ಸಾಧನೆ ಮಾಡಿರುವ ಎಷ್ಟೋ ಜೀವಿಗಳು ನಮ್ಮ ಕಣ್ಮುಂದೆ ಇವತ್ತಿಗೂ ಇಲ್ಲ, ಅವು ಹಾಗೆ ಹೋಗಿದ್ದಾರೆ. ಅದು ನಿಜವಾದ ಸಾಧನೆ. ಸಂಪತ್ತಿದ್ರೆ ಮಾತ್ರ ನಾವು ಏನಾದ್ರೂ ಸಾಧನೆ ಮಾಡಬಹುದು ಅಂತ. ಅದಕ್ಕೆ ಉಳ್ಳವರು ಶಿವಾಲಯ ಮಾಡುವರು. ಉಳ್ಳವರು ಅಂದ್ರೆ ಯಾರು? ಉಳ್ಳವರು ಅಂದ್ರೆ ಸಂಪತ್ತಿರೋರು, ದುಡ್ಡಿರೋರು, ಬಂಗಾರ ಇರೋರು, ವಜ್ರ ಇರೋರು, ವೈಡೂರ್ಯಗಳಿರೋರಲ್ಲ. ನಿಜವಾದ ಭಕ್ತಿ, ಸೇವೆ, ತ್ಯಾಗ, ಪ್ರೀತಿ ಮತ್ತು ಇವೇನಿದಾವಲ್ಲ ಈ ಪಂಚಭೂತಗಳ ತರ ಈ ಪಂಚ ಅಂಶಗಳನ್ನ ಯಾರು ತಮ್ಮ ರಕ್ತಗತದಲ್ಲಿ ಬೆಳೆಸ್ಕೊಂಡಿದಾರೋ ಅವರು ನಿಜವಾದ ಉಳ್ಳವರು. ಅವರಿಂದ ಮಾತ್ರ ಭಕ್ತಿಯನ್ನು ಭಗವಂತನಿಗೆ ಬೇಕಾಗಿರೋದು ನೈವೇದ್ಯ ಅಲ್ಲ, ವಿದ್ಯೆ, ಭಕ್ತಿ. ಓಕೆ, ಭಕ್ತಿಯನ್ನ ಸಮರ್ಪಣೆ ಮಾಡ್ಕೊಳ್ಳಿಕ್ಕೆ ನಾವು ದೊಡ್ಡ ದೇವಾಲಯ ಕಟ್ಟಬೇಕಿಲ್ಲ. ನೀ ಇಲ್ಲಿ ಇದ್ದಲ್ಲಿಯೇ ಒಂದು ಕಲ್ಲನ್ನ ಕೈ ಮುಗಿದು ಶಿವ ಅಂದ್ರೆ ಸಾಕು, ಹರ ಒಲಿತಾನೆ ನಮಗೆ. ಅಷ್ಟು ಶಕ್ತಿ ಈ ಅದ್ಭುತ ಪಂಚಭೂತಗಳಲ್ಲಿದೆ. ಅದರ ಅನುಭೂತಿ ಪಡೆದವನಿಗೆ ನಿಜವಾಗ್ಲೂ ಆ ಅನುಭವವನ್ನ ವ್ಯಕ್ತಪಡಿಸಬಹುದು. ಇರ್ಲಿ, ಎಷ್ಟೋ ಉದಾಹರಣೆಗಳು ನಾವು ಇಂಥ ವೇದಿಕೆಯ ಮುಖಾಂತರ, ಇಂಥ ಗಣ್ಯರ ಮುಖಾಂತರ ನಾವು ಶೇರ್ ಮಾಡ್ಕೊಳ್ಳಿಕ್ಕೆ ನಿಜವಾಗ್ಲೂ is an wonderful opportunity. ದಯವಿಟ್ಟು ಇದರ ಒಂದು ಸಾಮರಸ್ಯವನ್ನ ಅರ್ಥಪೂರ್ಣವಾಗಿ ನೀವು ಅನುಭವಿಸಿ ಅನುಭವಿಸಿ ಇಂತಹ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಿ ನಾವು ಒಂದು ಸಾರ್ಥಕತೆಯನ್ನ ಪಡಿಬೇಕು ಅಂತ ಹೇಳಿ.
ಹಾಗೆ ಈ NSS Moto ಏನಪ್ಪಾ ಅಂದ್ರೆ "Not me but you" ಅಂತ ಹೇಳುತ್ತಾ, ಹೀಗೆ ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕು ಅಂದ್ರೆ ಅದು ಅತಿ ಮನಸ್ಸಿನಿಂದ ಮಾಡ್ಬೇಕು, ಹೌದಾ? ಸೊ ಎಲ್ಲರೂ ಈ ಒಂದು ಕೆಲಸ, ಈ ಒಂದು NSS camp ಅನ್ನು ಚೆನ್ನಾಗಿ ಉಪಯೋಗಿಸಿ, ಇದರಿಂದ ಚೆನ್ನಾಗಿ ಅವಕಾಶಗಳನ್ನು ಬಳಸಿಕೊಂಡು ಹೀಗೆ ಮುಂದುವರಿರಿ ಅಂತ ಹೇಳುತ್ತೇನೆ.
ಈ ಸಂದರ್ಭದಲ್ಲಿ 32ನೇ ವಾರ್ಡಿನ ನಗರಸಭೆ ಸದಸ್ಯರಾದ ಶ್ರೀಮತಿ ಹುಲಿಗಮ್ಮ ಕಿರಿಕಿರಿ, ಮುಖ್ಯ ಅತಿಥಿಗಳಾದ ಸೋಮಶೇಖರ್ ಗೌಡ, ಅಂಗಡಿ ಬಸವರಾಜ್, ಬಸವರಾಜ್ ಕೋರಿ, ಮಂಜುನಾಥ್ ಕುಂಬಾರ್, ಸಂಕಲ್ಪ ಮಹಿಳಾ ಕಾಲೇಜಿನ ನಿರ್ದೇಶಕರಾದ ಅಮಿತ್ ಕುಮಾರ್ ರೆಡ್ಡಿ, ಶಿಬಿರಾರ್ಥಿಗಳಾದ ಶ್ರೀಮತಿ ಉಷಾದೇವಿ ರಮೇಶ್, ಪ್ರಾಚಾರ್ಯರಾದ ಬಸಪ್ಪ ಸಿರಿಗೇರಿ, ಪ್ರಾಧ್ಯಾಪಕರಾದ ಅಶೋಕ್, ಪಾಂಡುರಂಗ ಅಗ್ನಿಹೋತ್ರಿ ಹಾಗೂ ಇತರರು ಉಪಸ್ಥಿತರಿದ್ದರು.